ನಾವು ಮೊದಲನೇದಾಗಿ ಕಾನೂನು ಪಾಲಿಸೋರು. ನಾವು ಡಿ ಎಸ್ ಎಸ್ ಅಂದ್ರೆ ಕಾನೂನುಬದ್ಧವಾಗಿ ನಾವು ಯಾವುದೇ ಇದು ಮಾಡೋರು. ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ, ನಾವು ಅವ್ರ ಜೊತೆ ನಮಗೂ ಕೊಡ್ರಿ ಅಂತ. ಅದು ಅನಿವಾರ್ಯ ಕಾರಣದಿಂದ ಅವರು ಗೋ ಕೋಮು ಘರ್ಷಣೆಗಳು ಯಾವುದೇ ಘರ್ಷಣೆಗಳು ಅಂತ ಕೇಕ್ ನಮಗೊಂದು ಸಪ್ರೇಟು ಅವ್ರಿಗೊಂದು ಸಪ್ರೇಟ್ ಡೇಟ್ ಕೊಡ್ತೀವಿ ಅಂತ ಹೇಳ್ಯಾರ. ನಮಗೂ ಅರ್ಜಿ ಹಾಕ ಅಂತ ಹೇಳ್ಯಾರ ಅವ್ರು ಆಲ್ರೆಡಿ.
ಈ ಕಡೆ ನೋಡಿ,
ನಾವು ಮುಂದೆ ಹಾಕ್ತೀವಿ ಅರ್ಜಿ ಹಾಕಿ, ಹ್ಞೂ ರೀ, ಅರ್ಜಿ ಹಾಕಿ ನಾವು ಇದು ಮಾಡ್ತೀವಿ.
ಈ ಕಡೆ ನೋಡಿ ಸರ್.
ಮಾನ್ಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆದವರು ಕೆಂಭಾವಿ ಪೊಲೀಸ್ ಸ್ಟೇಷನ್ದಲ್ಲಿ ಶಾಂತಿ ಸಭೆ ಮಾಡಿ ಅಲ್ಲಿ ಆಗತಕ್ಕಂಥ ಘಟನೆಗಳನ್ನು ವಿವರಿಸಿ ನಾವು ಕಾನೂನನ್ನು ನಮಗೂ ಅರಿವಿದ್ದ ಕಾರಣ ನಾವು ನಾಲ್ಕನೇ ತಾರೀಕು ಮತ್ತು ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ನಾವು ಅಡ್ಡಿಪಡಿಸೋದಿಲ್ಲ. ಅವ್ರವ್ರನ್ನ ಅವ್ರಾಗಿ ಅವ್ರು ಇದು ಮಾಡ್ಬೋದು. ಕೆಲವೊಂದಿಷ್ಟು ನಮಗೆ ಕಂಡೀಷನ್ಗಳದಾವ. ಆರ್ ಎಸ್ ಎಸ್ದವ್ರು ಏನದ, ಅವರು ಜಿಲ್ಲಾ ಆಡಳಿತ ಅನುಮತಿ ಬರೋದಕ್ಕೂ ಪೂರ್ವದಲ್ಲೇ ಇಲ್ಲಿ ಬಂಟಿಂಗ್ಸು ಕೇಸರಿ ಧ್ವಜಗಳು ಹಾಕಿದ ಸಲಂದ ಅಂಥವ್ರ ಮ್ಯಾಗ ನಾವು ಕ್ರಿಮಿನಲ್ ಕೇಸ್ ಮಾಡ್ರಿ ಅಂತ ನಾವು ಪೊಲೀಸ್ ಇಲಾಖೆ ರೈಟಿಂಗ್ ಮುಖಾಂತರ ಮನವಿ ಮಾಡ್ಕೊತಿದ್ದೀವಿ.
ಬ್ಯಾನರು, ಕೇಸರಿ ಬಾವುಟಗಳು.
ಅವರಿಗೆ ನಮ್ಮ ಆಶೆನ ನಮ್ಮ ಭರವಸೆನ ನಾವು ನೀವು ಈಡೇರಿಸ್ತೀವಿ ಅಂತ ಪೊಲೀಸ್ ಇಲಾಖೆ ಹೇಳ್ಯದ. ನಾವು ಅವ್ರಿಗೆ ಯಾವುದೇ ನಾವು ತೊಂದರೆ ಕೊಡೋದಿಲ್ಲ. ಜಿಲ್ಲಾ ಆಡಳಿತದ್ದು ಇದು ಬಂದದ್ದು ಇವು ಇವತ್ತು ಮಧ್ಯಾಹ್ನ ಸರ್ ಅವ್ರಿಗೆ ಆದೇಶ ಬಂದದ್ದು. ಅದ್ರ ಪೂರ್ವದಾಗೆ ಎರಡು ದಿನ ಹಾಕ್ಯಾರ ಅವರು.
ಅವಧಿ ಪೂರ್ವ. ಈಗ ಅವರು ಬ್ಯಾನರ್
ಇದು ಹ್ಞೂ
ಅಲ್ಲ, ಈಗ ಅವು ಬೆಂಟಿಂಗ್ಸ್ ಎಲ್ಲ ತೆರವು ಮಾಡಬೇಕು ಅಂತ ಏನೋ ಕಂಡೀಷನ್.
ಬಂಟಿಂಗ್ಸ್ ಅನುಮತಿ ತೊಗೊಂಡಾರ ಇಲ್ಲ? ಅಲ್ಲ, ಅನುಮತಿ ತೊಗೊಂಡಾರ ಇಲ್ಲ ಅದು?
ತೆರವು ಮಾಡಬೇಕು ತೆರವು ಮಾಡ್ಬೇಕು ತೆರವು ಸರ್ ತೆರವು ಮಾಡ್ಬೇಕಂತ ಅವ್ರು ಎರಡು ದಿನ ಮುಂಚೆ ಇರೋಕ್ಕಾಗಿ ನಾವು ನಿನ್ನೆನೂ ಅದನ್ನೇ ಹೇಳಿದ್ವಿ, ಇವತ್ತೂ ಅದನ್ನೇ ಹೇಳ್ತಿದ್ವಿ. ಅನುಮತಿ ಇರಲಾರ್ದ ಕಟ್ಟ್ಯಾರ ಅವರು. ನಾವು ತೊಂದರೆ ಪಡಿಸಲ್ಲ, ನಾವು ಪೊಲೀಸರಿಗೆ ನಾವು ಇನ್ನೂ ಒತ್ತಡ ಮಾಡ್ತೀವಿ. ಅಂಥವ್ರು ಯಾರು ಅದಾರೋ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ರನ್ನ ಲೆಕ್ಕದಾಗ ನಾವು ಅವ್ರಿಗೆ ಒತ್ತಾಯ ಮಾಡಕತ್ತಿದ್ವಿ. ನಮ್ಮ ಶಾಂತಿ ನಮಗೇನದ, ಯಾವುದೇ ನಾವು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೋದೇನಂದರೆ ಅವ್ರ ಕೋಮು ಭಾವನೆ ಅಂತ ಪ್ರಚೋದನಕಾರಿ ಭಾಷಣ ಆಗಲಿ, ಪ್ರಚೋದನಕಾರಿ ಇವು ಕೂಗೋದಾಗಲಿ ಅಂಥವ್ರು ಯಾರು ನಿಮ್ಮ ಇದು ಕಂಡ್ರಂದ್ರೆ ಅವ್ರ ಮ್ಯಾಗ ಕ್ರಿ ಕ್ರಿಮಿನಲ್ ಕೇಸ್ ಮಾಡ್ರ ಅನ್ನೋ ಲೆಕ್ಕದಾಗ ನಾವು ಮುಂದೆ ನೋಡಿ ಅವ್ರು ಯಾರ್ಯಾರು ಏನೇನು ಮಾಡ್ತಾರೋ ನಮಗೂ ಪತ್ತೆ ಹಚ್ಚಿ ಅಂಥವ್ರ ಮ್ಯಾಗ ನಾವು ಕೇಸ್ ಮಾಡೋಕೆ ನಾವು ರೆಡಿ ಇದ್ದೀವಿ. ಈಗ ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ ಅಂತ ನಾವು ಅಡ್ಡಿಪಡಿಸೋದು ನಮಗೂ ನಾವು ಕಾ ಇದು ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ಮಾಡೋರಿದ್ದೀವಿ. ಈಗ ನಾವು ಡಿ ಸಿಗೆ ನಾವು ಅಲ್ಲಿ ಏನು ನಾವು ಮಾಡಬೇಕು ಅದು ವಕೀಲರ ಜೊತೆ ಚರ್ಚೆ ಮಾಡಿ ನಾವು ಅಲ್ಲಿ ಮೇಲ್ಮನೆಗೆ ಹೋಗ್ತೀವಿ ಸರ್. ಶಿವಶರಣ ಯಾಳ್ಗಂತ.